ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಮೂವಿ ಸ್ಟೋರಿ ಎಲ್ಲ ಸೂಪರ್ ಆಗಿದೆ. ಬನ್ನಿ ನೋಡ್ಬೋದು ಎಲ್ಲರೂ. ಚೆನ್ನಾಗಿ ಮಾಡಿದ್ದಾರೆ. ಹಾಗೂ ನ್ಯೂ ಹೀರೋ ಅನ್ಕೊಂತೀನಿ ಇವರು, ಸೂಪರ್ ಆಗಿ ಮಾಡಿದ್ದಾರೆ. Thank you.
First of all ಹೇಳಬೇಕು ಅಂದರೆ ಡೈರೆಕ್ಷನ್ ವಾಸ್ ಅಲ್ಟಿಮೇಟ್. ಈ ಥರ ಮೂವಿ ಅಂದರೆ ಒಂದು ಲವ್ ಮೆಲೋಡಿ ಆಗಲಿ, multi dimensional love approach ಆಗಲಿ, ನಾನು ಕನ್ನಡ ಫಿಲ್ಮಲ್ಲಿ ನೋಡಿರಲಿಲ್ಲ. So it's a great approach and effort by the direction team. ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. Outcome was very good. ಎಲ್ಲ ಹಾಡುಗಳು ಅಲ್ಟಿಮೇಟ್ ಆಗಿದೆ. ಆ್ಯಂಡ್ ಅಬ್ಬಬ್ಬ ಹಾಡಂತೂ ನಿಮ್ಮಂಥ ಜನ್ರೇಷನ್, ಚಿಕ್ಕ ಜನ್ರೇಷನ್ ಅಂದರೆ ಕಮಿಂಗ್ ಜನ್ರೇಷನ್ಸ್ಗೆ ವೆರಿ ವೆರಿ ಅಪೀಲಿಂಗ್ ಸಾಂಗ್ ಅದು. All other songs are also very good. Musical love story, very very heart touching. Thank you.
Thank you madam.
ಇದೊಂಥರ ಮ್ಯೂಸಿಕಲ್ ಹಿಟ್ ಇದ್ದಂಗೆ ಇತ್ತು. ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಅಂತೂ ಅಮೇಸಿಂಗ್ ಆಗಿದೆ. ಜೊತೆಗೆ ಎಲ್ಲ ಹೊಸ star cast other than Sonal ಅವರು. ಹೀರೋ ಒಂದು ವೆರಿ ಎಕ್ಸಲೆಂಟ್ ಆ್ಯಕ್ಟರ್, ತುಂಬ ಹ್ಯಾಂಡ್ಸಮ್ ಆಗಿದ್ದಾರೆ, ವೆರಿ stylish. I think ಈಗಿನ ಕಾಲದ ಹುಡುಗಿರಲ್ಲಿ ಹುಡುಗಿರು ಹುಡುಗ ನೋಡೋದಾಗ ಯಾವ ಥರ character, he was having all kind of expressions. ಅವನು ಪ್ರೀತಿ ತೋರಿಸಿದಾಗ ಅಷ್ಟೇ ಕೇರಿಂಗ್ ಆಗಿದ್ದ, ಸಿಟ್ಟು ಬಂದಾಗ ಯಾವ ಥರ ಅವನು ಫ್ರಸ್ಟ್ರೇಟ್ ಆಗ್ತಿದ್ದ, ತುಂಬ ಚೆನ್ನಾಗಿ ಆಕ್ಟಿಂಗ್ ತೋರಿಸಿದ್ದಾರೆ. And the story is really, I think, touching for this generation. ಪ್ರೀತಿ ಇದ್ರೆ ಪ್ರೀತಿ ಯಾಕೆ ಪ್ರೀತಿ ಮಾಡ್ತಾ ಇದ್ದಾರೆ ಅವರಿಗೆ ಇದು this will be a very touchy story. You can relate ಮಾಡ್ಕೋಬೋದು, ಈಸಿಯಾಗಿ ರಿಲೇಟ್ ಮಾಡಿಕೊಂಡು ಮೂವಿನ ಎಂಜಾಯ್ ಮಾಡ್ಬೋದು. So movie all together I will say ತುಂಬ ಚೆನ್ನಾಗಿತ್ತು ಮೂವಿ. ನಾವು ಎಂಜಾಯ್ ಮಾಡಿದ್ವಿ, ಎಲ್ಲೂ ನಮಗೇನು ಬೇಜಾರಾಗಿಲ್ಲ ಮೂವಿಲಿ. ಖುಷಿ ಆಯಿತು. ಕನ್ನಡಕ್ಕೆ ಒಬ್ಬ ಹೊಸ ಕಲಾವಿದ, ಕನ್ನಡದ ಕಲಾವಿದ, ನೀವೆಲ್ಲರೂ ಅವನನ್ನ ಎನ್ಕರೇಜ್ ಮಾಡಿ ಪ್ರೋತ್ಸಾಹಿಸಿ ಮುಂದೆ ತರಬೇಕು ಅಂತ ಕೇಳ್ತೀನಿ.
ಲವ್ ಮ್ಯಾಟರ್ ಹೆಸರು ಏನೇ ತುಂಬ ಅಂದವಾಗಿರುವಂಥ ಮೂವಿ. ದಯವಿಟ್ಟು ಯಾವುದೇ ರೀತಿ ಕಮೆಂಟ್ಸ್ಗಳನ್ನ ನೋಡದೆ ಥಿಯೇಟರ್ಸ್ಗೆ ಬಂದು ಮೂವಿಗಳನ್ನ ನೋಡಿ ಅಂತ ಪ್ರೇಕ್ಷಕರಿಗೆ ಕೇಳ್ಕೊತೀನಿ. ಧನ್ಯವಾದಗಳು.
ಚೆನ್ನಾಗಿದೆ, ಚೆನ್ನಾಗಿದೆ, ಬಂದು ನೋಡ್ಬೋದು.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ಕನ್ನಡ ಮೂವಿ ನೋಡಿ, ಇದೇ ತರ ಚೆನ್ನಾಗಿ ಬೆಳೆಸಿ. ಲವ್ ಮ್ಯಾಟ್ರು ಮೂವಿ ತುಂಬಾ ಚೆನ್ನಾಗಿದೆ. Thank you. ಅವ್ರು ಆಕ್ಟ್ ಮಾಡಿರೋದು ಹೀರೋ ಸರ್ ತುಂಬಾ ಇಷ್ಟ ಆಯ್ತು. ಸೊ ಹೀರೋನ್ ಕೂಡ ಹಂಗೆ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಇಬ್ರು ಇಷ್ಟ ಆದ್ರು, ಹೀರೋನು ಇಷ್ಟ ಆದ್ರು, ಹೀರೋಯಿನು ಇಷ್ಟ ಆದ್ರು. ಸೋನಲ್ ಅವರು ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ. ಹೌದು, ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ. ಇದೇ ತರ ಮೂವಿ ತುಂಬಾ ಚೆನ್ನಾಗಿ ಓಡ್ಲಿ ಅಂತ ಬೇಡ್ಕೊಂತೀನಿ. ಎಲ್ಲರೂ ಬಂದು ದಯವಿಟ್ಟು ಪ್ಲೀಸ್ ಮೂವಿ ನೋಡಿ. Thank you.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಆಮೇಲೆ ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ.
ತುಂಬಾ ಚೆನ್ನಾಗಿದೆ. ಪ್ರೀತಿ ಮಾಡೋರೆಲ್ಲ ತಾಳ್ಮೆ ಅನ್ನೋದನ್ನ ನೋಡ್ಬೇಕು. ಹೀರೋ ಪಾತ್ರ ನನಗೆ ತುಂಬಾ ಇಷ್ಟ ಆಯ್ತು. ಆ ತಾಳ್ಮೆ, ಪ್ರೀತಿ ಮಾಡೋ ಪ್ರತಿಯೊಬ್ಬರ ತಾಳ್ಮೆ ಅನ್ನೋದು ಏನಂತ ನೋಡ್ಕೊಂಡು ಹೋದ್ರೆ ಪ್ರೀತಿ ಮಾಡೋದೆಲ್ಲ ಬಂದು ಮೂವಿ ನೋಡಿ, ಚೆನ್ನಾಗಿದೆ.
ನಿಜವಾಗ್ಲೂ ಮೂವಿ ತುಂಬಾ ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗ್ ಆಗಿತ್ತು. ಅವ್ರು ಏನ್ ತೋರಿಸ್ಬೇಕು ಆ ಸ್ಟೋರಿನ ತುಂಬಾ ಕ್ಲಾರಿಟಿಯಾಗಿ ತೋರಿಸಿದ್ದಾರೆ. ಹಾಗಾಗಿ ಯಾವ್ದು ಅವ್ರ ಫಸ್ಟ್ ಫಿಲ್ಮ್ ಆಗಿರೋದ್ರಿಂದ ಅದನ್ನೇ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅವ್ರಿಗೆ ಆಲ್ the best ಹೇಳ್ತೀನಿ. ಚೆನ್ನಾಗಿತ್ತು ಮೂವಿ. Thank you.